ಈಗ ನಿಮ್ಮ MSP ದರದ್ದೇ, MSP ದರ ನಿಗದಿ ಮಾಡೋದು ಹೌದು, ಕೇಂದ್ರ ಸರ್ಕಾರ ನಿಗದಿ ಮಾಡಿದ್ದಾರೆ. ಈಗ MSP ದರದಲ್ಲಿ ಮೆಟೀರಿಯಲ್ನ ಖರೀದಿ ಮಾಡಬೇಕು. ಅದರ ರೇಟ್ ಏನು ಕಡಿಮೆ ಇದೆ ಮಾರ್ಕೆಟ್ನಲ್ಲಿ, ಡಿಫರೆನ್ಸ್ ಏನಿದೆ, ಕೇಂದ್ರ ಸರ್ಕಾರದ ಮುಂದೆ ಇಷ್ಟು ನಾವು ಖರೀದಿ ಮಾಡಿದ್ದೀವಿ, ಇಷ್ಟು ದುಡ್ಡು ನಮಗೆ ಬರಬೇಕಾಗತ್ತೆ, ಕೊಡಿ ಅಂತ ಕೇಳಬೇಕು. ಅದು ಬಿಟ್ಬಿಟ್ಟು ಅಲ್ಲಿ ಯಾರನ್ನೋ ಇದು ಹಸುಗಳಿಗೆ ಮೇವನ್ನ ಉತ್ಪಾದನೆ ಮಾಡ್ತಕ್ಕಂಥವ್ರು ನೀವು ಇಷ್ಟೇ ಖರೀದಿ ಮಾಡಿ, ಅವರೆಲ್ಲ ಬಂದು ಖರೀದಿ ಮಾಡ್ತಾರೆ.
ಬಟ್ ಅವ್ರು ಕೇಂದ್ರ ಸ್ಪಂದನೆ ಕೊಡ್ತಾ ಇಲ್ಲ ಅಂತ.
ಏನು ಸ್ಪಂದನೆ ಕೊಡಬೇಕು?
ನಾವು
ಮೊದಲು ಖರೀದಿ ಕೇಂದ್ರ ಓಪನ್ ಮಾಡ್ರಪ್ಪ. ಖರೀದಿ ಕೇಂದ್ರನೇ ಓಪನ್ ಮಾಡಲ್ವಲ್ಲ ನೀವು. ಈಗ ನಾನು 14 ತಿಂಗಳಿದ್ನಲ್ಲ, ನಿಮ್ಮ ಭತ್ತದ ಪರಿಸ್ಥಿತಿ ಏನಿತ್ತು ಮಂಡ್ಯದಲ್ಲಿ 2018ರಲ್ಲಿ? ಖರೀದಿ ಕೇಂದ್ರ ಮಾಡಲಿಲ್ವಾ? ರೈಸ್ ಮಿಲ್ ಮಾಲೀಕರ ಸಮಸ್ಯೆಗಳೇನಿತ್ತು ಸೆಟ್ರೇಟ್ ಮಾಡಿಕೊಡ್ಲಿಲ್ವಾ? ಇವತ್ತು MSP ದರ ಏನು ನಿಗದಿ ಮಾಡಿದೆ, ಆ MSP ದರವನ್ನು ಇವತ್ತು ಕಾರ್ಯರೂಪಕ್ಕೆ ತರತಕ್ಕಂಥದ್ದು ರಾಜ್ಯ ಸರ್ಕಾರವೇ ತರಬೇಕು. ಕೂತ್ಕೊಂಡು ಚರ್ಚೆ ಮಾಡಬೇಕು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ನಡುವೆ.